ವರ್ಕ್ ಆಗ್ತಾ ಇಲ್ಲ.
ಈ AC ಯಾಕೆ ವರ್ಕ್ ಆಗ್ತಾ ಇಲ್ಲ?
ಇವರು ಇಲ್ಲಿ
ಆಗ್ತದೆ ಸರ್.
ಎಲ್ಲಿದೆ? ಶೆಕೆ ಇದೆ.
ಪೇಷಂಟ್ಸ್ ಇಲ್ಲಿ ಐಸಿಯುಗೆ ಬಂದ್ರೆ ಅವ್ರದ್ದು ಡ್ರೆಸ್ ಹಾಗೆ ಅದನ್ನೇ ಹಾಕಿ ಬಂದಿರ್ತಾರ, ಅವರು ಹಾಗೆ ಮಲಗಿದ್ದಾರೆ. ಈ ಐಸಿಯು ತರ ಕಾಣೋದೇ ಇಲ್ಲ ಅಲ್ಲ ಡಾಕ್ಟರ್, ಇದು ಜಸ್ಟ್ ಜನರಲ್ ವಾರ್ಡ್.
ಅದೇ ಇದು ನೋಡಿದ್ರೆ ಐಸಿಯು ತರ ಕಾಣಲ್ಲ, ಜಸ್ಟ್ ಒಂದು ಜನರಲ್ ವಾರ್ಡ್ ತರ ಕಾಣ್ತಾ ಇದೆ.
AC ಯಾಕೆ ಆಫ್
ICU ಅಂದ್ರೆ ನಾವು ಹೋಗ್ತೇವೆ, ಅದು ಬೇರೆ ತರಾನೇ ಒಂದು ಫೀಲ್ ಇರುತ್ತೆ. ಈ ಎಸಿ
ಮಾಡಿಸ್ತೀನಿ? AC start ಇಲ್ಲ ಸರ್.
ಇಲ್ಲಪ್ಪ, AC ಎಲ್ಲಿ ವರ್ಕ್ ಆಗ್ತಾ ಇದೆ?
ಇಲ್ಲ ಸುರೇಶ್,
ಟೆಂಪ್ರೇಚರ್ ಕಡಿಮೆ
ಟೆಂಪರೇಚರ್ ಇಲ್ಲ ಇಲ್ಲ ಇದೆ ಸರ್, ಎರಡು ವರ್ಕಿಂಗ್ ಇದೆ.
ಭಾಳ ಜನ
ಆಮೇಲೆ ಸರ್ವಿಸ್
ಮತ್ತೇನು ಪ್ರೋಟೋಕಾಲ್ ಏನು ನವೀನ್ ಐಸಿಯುಗೆ? ನವೀನ್ ಡಾಕ್ಟ್ರೆ, what is protocol, ICU protocol?
Sir, ICU general ward ಅಲ್ಲಿ if at all the patient is getting worsened and they cannot manage the patient, sir, we should not come like this.
ಇಲ್ಲ, ಇಲ್ಲಿ ಹೆಂಗಿರ್ಬೇಕು ಈ ತರ? First of all ಒಳಗೆ ಬರಬಾರ್ದು.
ನಾವು ಒಳಗೆ ಬರಬಾರ್ದು,
Mask ಹಾಕೊಂಡೇ ಇರಬೇಕು ಸರ್. We should not, and even shoes.
Shoes ಬರಬಾರ್ದು.
ನೀವು ಏನು ಮಾನಿಟರಿಂಗ್? ನಮ್ದು ಗೇಟ್ ಎಲ್ಲ ಯಾರು?
ಎಲ್ಲ ಫೋಟೋ ಹಾಕ್ಬಿಟ್ರೆ ಕೇಸ್ ಆಗ್ತದೆ.
ಹಾ
ನೋಡಿ, ಇಷ್ಟೆಲ್ಲ ಬಂದ್ಬಿಡ್ತೇವೆ, ಎಲ್ಲ ಬರ್ಬಿಡ್ತೇವೆ.
ಹಾ ಎಲ್ಲ ಸ್ವಲ್ಪ ಆಚೆ ಇರಿಯಪ್ಪ ಎಲ್ಲಾರು. ಏನಾಯ್ತಪ್ಪ? ರಕ್ತ ಯಾವಾಗ ಬಂದು ಸೇರ್ಕೊಂಡೆ? ಎಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾರಾ? ಕಂಪ್ಲೇಂಟ್ ಇಲ್ಲ. ಅದಕ್ಕೆ ನಾವು ಮೊನ್ನೆ ಸ್ಯಾಂಕ್ಷನ್ ಮಾಡಿಸಿದ್ದೀವಿ. ಒಂದು 15 ಈ ತರ ನಮ್ಮ ರಾಜ್ಯದಲ್ಲಿರುವಂತಹ CHಗಳಿಗೆ ಅದಕ್ಕೆ ಅಗತ್ಯವಾದ ಸಲಕರಣೆಗಳು, ಎಕ್ವಿಪ್ಮೆಂಟು, ಆಮೇಲೆ ಮ್ಯಾನ್ ಪವರ್. ಅದನ್ನ ಯಾವ್ದಾದ್ರು ಸಾವಳಗಿ ಅಲ್ಲ, ಸಾವಳಗಿ CHಗೂ ಕೂಡ ನಾವು ಸದ್ಯದಲ್ಲೇ ಆದಷ್ಟು ಬೇಗ ಅದನ್ನ, ಯಾಕಂದ್ರೆ ಬಿಲ್ಡಿಂಗ್ ಕಟ್ಬಿಟ್ಟಿದ್ದಾರೆ, ಕಟ್ಟಿ ಉದ್ಘಾಟನೆಯಾಗಿ ಬಹುಶಃ 2-3 ವರ್ಷ, 2 ವರ್ಷ ಆಯ್ತು, ಆದ್ರೆ ಉಪಯೋಗ ಮಾಡಿಲ್ಲ. ಅದಕ್ಕೆ ಉಪಯೋಗ ಮಾಡುವಂತ ವ್ಯವಸ್ಥೆಯನ್ನು ಕೂಡ ಅದನ್ನು ಕೂಡ ತಗೊಂಡ್ಬರ್ತೀವಿ. ಆಮೇಲೆ ಇಲ್ಲಿರುವಂತಹ ತಜ್ಞ ವೈದ್ಯರಿಗೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಮೂಳೆ ಸರ್ಜನ್ ಇದ್ದಾರೆ, ಆರ್ಥೋಪೆಡಿಕ್ ಸರ್ಜನ್, ಅವರಿಗೆ ಇನ್ನೂ ಸ್ವಲ್ಪ ಅಡಿಷನಲ್ ಟ್ರೈನಿಂಗು ಮತ್ತು ಅವ್ರಿಗೆ ಈಗ ಏನು ಅವ್ರಿಗೆ ಬೇಕಾಗಿರುವಂತಹ ಟೆಕ್ನಿಷಿಯನ್ಸ್ ಸ್ಟ್ರೆಂತ್ ಕೊಟ್ಟು ಸ್ವಲ್ಪ ಉನ್ನತ ಮಟ್ಟದ ಏನು ಸರ್ಜರಿಗಳನ್ನು ಮಾಡೋದಕ್ಕೆ ಅವ್ರಿಗೆ ಹೇಳಿದ್ದೀವಿ. ಅವರು ಕೂಡ ಒಪ್ಕೊಂಡಿದ್ದಾರೆ. ಅದನ್ನ ನಮ್ಮ ಇಲಾಖೆಯ ಅಧಿಕಾರಿಗಳು ಮತ್ತು ಇಲ್ಲಿ ಸ್ಥಳೀಯ ಅಧಿಕಾರಿಗಳು ಎಲ್ಲ ಕೂತ್ಕೊಂಡು ಅವ್ರಿಗೆ ಅದನ್ನ ಇಲ್ಲಿ ಈ ಒಂದು ಆಸ್ಪತ್ರೆಯಲ್ಲಿ ಇಲ್ಲೇ ಬೇರೆ ಬೇರೆ ಸರ್ಜರೀಸು, ಅಂದ್ರೆ ಇಂಪ್ಲಾಂಟ್ಗಳನ್ನು ಹಾಕುವಂಥದ್ದು ಮತ್ತೆ ಆ ಥರ ಸರ್ಜರಿಗಳನ್ನು ಮಾಡೋದಕ್ಕೆ ನಾವು ಅವ್ರಿಗೂ ಹೇಳಿದ್ದೀವಿ. ಮತ್ತು ನಮ್ಮ ಜನರಲ್ ಸರ್ಜನ್ಗೂ ಕೂಡ ಲ್ಯಾಪ್ರೋಸ್ಕೋಪಿ ಟ್ರೈನಿಂಗ್ ಅನ್ನ ಅವ್ರು ಕೇಳಿದ್ದಾರೆ. ಲ್ಯಾಪ್ರೋಸ್ಕೋಪಿ ಟ್ರೈನಿಂಗ್ ಅನ್ನ ಕೊಟ್ಟು ಅದನ್ನು ಕೂಡ ಲ್ಯಾಪ್ರೋಸ್ಕೋಪಿ ಸರ್ಜರಿಗಳನ್ನ ಇದೇ ಆಸ್ಪತ್ರೆಯಲ್ಲಿ ಮಾಡೋದಕ್ಕೂ ಕೂಡ ನಾವು ಮುಂದಿನ ದಿವಸಗಳಲ್ಲಿ ಕ್ರಮಗಳನ್ನು ತಗೊಳ್ತಾ ಇದ್ದೀವಿ. ಸೊ ಇಲ್ಲಿ ನಮ್ಮ ಆನಂದ್ ನ್ಯಾಮಗೌಡರು ಇಲ್ಲಿಗೆ ಬರಲೇಬೇಕು ಅಂತ ನನಗೆ ಒಂದು ಒತ್ತಾಯ ಮಾಡಿದ್ರು. ಆ ಕಾರಣದಿಂದ ಇವತ್ತೆಲ್ಲ ಈ ಕಾರ್ಯಕ್ರಮಗಳು ಫಿಕ್ಸ್ ಆಗಿದೆ. ಅವ್ರ ಕಾಲದಲ್ಲಿ ಈ ಆಸ್ಪತ್ರೆ ಪ್ರಾರಂಭ ಆಗಿತ್ತು. ಈಗ ನಮ್ಮ ಸರ್ಕಾರ ಬಂದ ಮೇಲೆ ಇನ್ನೂ ಹೆಚ್ಚೆಚ್ಚು ನಮ್ಮ ಆಸ್ಪತ್ರೆಗಳು ಸುಸಜ್ಜಿತವಾಗಿ ನಡೀಬೇಕು. ಈ ಹಿಂದೆ ಎಲ್ಲ ಔಷಧಿಗಳು ನಿಮಗೆಲ್ಲ ಗೊತ್ತಿರ್ಬೋದು, ಕಳೆದ ವರ್ಷ 6 ತಿಂಗಳ ಹಿಂದೆ ಎಲ್ಲ ಒಂದು 2-3 ವರ್ಷದಿಂದ ಔಷಧಿಯ ಸರಬರಾಜು ಸರಿಯಾಗಿ ಆಗ್ತಾ ಇರಲಿಲ್ಲ. ಅದು ಬಹಳ ಕಮ್ಮಿ ಮಟ್ಟದಲ್ಲಿ ನಾವು ಔಷಧಿಗಳ ಸರಬರಾಜು ಆಗ್ತದೆ. ಈಗ ಆಲ್ಮೋಸ್ಟ್ ಒಂದು 70-80% ನಾವು ಎಲ್ಲ ಮುಟ್ಟಿಸ್ತಾ ಇದ್ದೀವಿ. ಮುಂದಿನ ಒಂದೆರಡು ತಿಂಗಳು 3 ತಿಂಗಳಲ್ಲಿ 100% ಎಲ್ಲ ಔಷಧಿಗಳು ಸಿಗ್ಬೇಕು. ಇಲ್ಲಿ ಆಸ್ಪತ್ರೆಯಿಂದ ಔಷಧಿ ಖರೀದಿ ಮಾಡುವಂತ ಅವಶ್ಯಕತೆ ಇರಬಾರ್ದು, ಅಥವಾ ಇಲ್ಲಿಂದ ಹೊರಗಡೆ ಹೋಗಿ ಚೀಟಿ ಕೊಟ್ಟು ತಗೊಂಡ್ಬರ್ಬೇಕು ಅಂತ ಇರಬಾರ್ದು. ಎಲ್ಲ ಏನು ಔಷಧಿಗಳು ನಮ್ಮ ಸರ್ಕಾರದಿಂದ ನಾವು ಕೊಡಬೇಕು ಅಂತ ನಿಗದಿಯಾಗಿದೆ, ಎಲ್ಲವೂ ಕೂಡ ನಮ್ಮ ಜನರಿಗೆ ಉಚಿತವಾಗಿ ಸುಲಭವಾಗಿ, ಇವ್ರಿಗೂ ಕೂಡ ತೊಂದರೆ, ನಮ್ಮ ಈ ಸ್ಥಳೀಯ ಆಸ್ಪತ್ರೆ ನಿರ್ವಹಣೆ ಮಾಡೋ ಕೂಡ ತೊಂದರೆ ಆಗದೆ.